ಚಂದ ಕಾಣತೀನಂತ ಹೇಳ.
ಏ ಅಣ್ಣ, ಆ ಹಾರ್ನ ಇಲ್ಲ, ಈಕೆ ಕೈಗಾರ ಕೊಡು.
ಮೈಲಾರಣ.
ಇಲ್ಲ, ಓದೋದು ಓದ್ತಿ ಕಂಟಿನ್ಯೂ ನೀನಾರ ಓದು.
ಮೈಲಾರಣ.
ಹಾ.
ಏನ ಈಕಿ ಪ್ಯಾಂಟ, ಏನ ಶರ್ಟ?
ವಾ ವಾ, ನೋಡ ಚಂದ ವರ್ಣೆ ಮಾಡಿ ಹೋಗ್ಗಳಕತ್ತ ನಾನು.
ಏನ ಪ್ಯಾಂಟ, ಏನ ಶರ್ಟ?
ಅಪ್ಪಿ, ಅವ ರೇಷ್ಮೆ ಟವಲ್ನ ಜರ್ಕಲ್ ಇಟ್ಟು ಹೊಡ್ಯಾತನ.
ಹಾ.
ನಿಂಗೆ ಗೊತ್ತಾಗಿಲ್ಲ?
ಇಲ್ಲ.
ನೋ, ನಿನ್ನ ಪ್ಯಾಂಟ್, ನಿನ್ನ ಶರ್ಟ್, ನಿನ್ನ ಕೂದಲ.
ಇಲ್ಲ, ಹೆಣ್ಮಕ್ಳು ಹೇಳ್ತಾರ ನಾ ಚಂದ ಕಾಣತೀನಿಲ್ರಿ. ನಮ್ ಹೆಣ್ಮಕ್ಳು ತಮ್ಮ ತಾಯಂದ್ರ ಹೇಳ್ರಿ. ಹಾ.
ಬಡ ಬಡ ಬರ್ರಿ, ಪೊಗ್ಗ ಮಾರೋರು ಬಂದಾರ್ರಿ.
ಹೇಳ. ಹೇಳ, ಹಿಂದಕ್ಕೊಂದು ಹಾಡಿತ್ತು.
ಹೇಳ.
ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದ ನಾರಿ, ಹುಟ್ಟು ನೋಡ ಸುಪ್ರಸಿದ್ಧ ಇಲ್ಕಲದಡಿ ಸೀರಿ, ಮೂಗು ಬಟ್ಟು ಕುಂಕುಂಬಟ್ಟು ಇಟ್ಟು ನೋಡ ಮಾರಿ, ಸಾಧ್ವಿ ಅಂತ ಸರದ ನಿನಗ ಬಿಡ್ತಾರಲ್ಲ ದಾರಿ, ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರ್ವಿ ಆತಕ, ಮೆಚ್ಚಿ ಬಂದ ಮಳ್ಳ ಹುಡುಗರ ಹುಚ್ಚ ಹಿಡಸಾಕ.
ಆಹಾ. ಹೌದಾ? ಕ್ಯಾ ಬಾತ್!
ಕಾಕ, ಹಿಂದಕ್ಕ ನಿಮ್ಮ ಕಾಲದಾಗ ತಾಯಂದ್ರು ಕುಂಕುಮ ಹಚ್ಕೊಂಡು ಮೂಗುಬಟ್ಟು ಇಟ್ಕೊಂಡು ತಲೆ ತುಂಬ ನಾಗರ ಹಾವಿನಂತ ಹೆಡಿಗೆ ಮಲ್ಲಿಗೆ ಹೂವ ಮುಡ್ಕೊಂಡು ಬಂದ್ರೆ, ಈಗ ನಿಮ್ಮ ಜಡಿಯನ್ನು ಕೋತಂಬರಿ ಶಿವಡಾಗ್ಯಾವ ಈಗ.
ಈಗ ಹಲೋ,
ಅವಾಗ ಹೆಂಗಿರ್ತಿದ್ದ?
ನಾಗರ ಹಾವು ನಡಿ.
ಆಗ್ರಾವಿ ರೆಡಿ.
ನಮ್ಮ ಶಾಂಪೂ ಈಗ ಎದ್ರಲ್ಲೇ ತೊಳಿತೀವಿ ಅಂದ್ರ ಗೊತ್ತೈತೆ ನಿನಗ?
ನಾ ಮೊದಲು ಮುಗಿಸ್ತೀನಿ, ನೀ ಎದರ್ಲೆರ ತೊಳಿ, ನನಗೆ ಯಾಕೆ ಬೇಕದ?
ಹಾ, ಮತ್ತೆ ಎದಕ್ ಮಾತಾಡ್ತಿ?
ಅವಾಗ ತಾಯಂದ್ರು ಓಣಿ ಹಿಡಿದು ಬರಾಕತ್ತಾರಂದ್ರ ನಮ್ಮಂತ ಹುಡುಗರು ಮುದುಕರು ಮಹಾಸಾಧ್ವಿ ಬಂದ್ಲಪ್ಪ ಸೈಡ್ ಸರಿ ಹೊಕ್ಕಳಕ್ಕಿ ಮನಿಗಂತಿದ್ರ.
ಈಗ
ಈಗ
ಈಗ ನೀವು ಅಲ್ಲೇ ಬರ್ತಿರ್ತೀರಿ, 70 ವರ್ಷದ ಮುದುಕಿಲ್ಲೇ <laughs> ಮಾಡ್ತಿರ್ತಾನ.
ಹೌದಾ?
ಏನ ನಿಂದ ಏನ?
ಏ ಅಂದ್ರ ಪಿದಾಗಿರ್ತಾರಂತ.
ಯಾರ?
ಹಾ, ನಮ್ಮನ್ ನೋಡಿ ಪಿದ.
ಅಲ್ಲೇ ವಿಚಾರ ಮಾಡಿ 70 ವರ್ಷದ ಕಾಕ ಸತ್ಯಕ್ಕೆ ಬಾವು ಕಣಸ್ಬೇಕಂತಾನಂದ್ರ ಮತ್ ನಮ್ಮಂತ ಹುಡುಗರು ಬಿಡ್ತಾರ.
ಹಾ, ಹಲೋ, ನೀವು ಅಟ್ಟ ನಾ ಹಾಡೋದ್ ನಾವು ಬರ್ದಿವಿ ಗೊತ್ತಿತ್ತೇನ?
ಅದೊಂದು ಕವನ ಬರದಲ್ಲ ಹ್ಯಾಡ.
ಹೌದಾ, ನಿಮ್ಗೋಸ್ಕರ ವರ್ಣೆ ಮಾಡಿ ಬರ್ದಿನ.
ಹೇಳ.
ಹೊಡ್ರಿ ಒಂದ್ಸಲ ಜೋರಾಗಿ ಚಪ್ಪಾಳೆ.
ನೀ ಹೇಳ ಹೇಳ.
ಯಾಕ? ಹಾ, ಇಲ್ಲ ನೋಡ, ನಮ್ಮ ಅಕ್ಕ ಹೊಡಾತಾಳ. ಹಾ, ನೋಡಲ್ಲಿ.
ಅಯ್ಯ, ನಿಮ್ಮ ಅಕ್ಕ ನಿಂಗೆ ಸಪೋರ್ಟ್ ಮಾಡ್ತಾಳ. ನಮ್ಮ ಹುಡುಗರು ಈಗ ಹೊಡಿತಾರ ನೋಡ್ಬೇಕ್ರ. ನಾ ಹೇಳಿದ್ರ, ಏ ದೋಸ್ತುಗಳ ಅದಿರ್ಲಪ್ಪ.
ಹೌದಾ? ಬಾರ್ಲಿ ಜೋರಾದ ಚಪ್ಪಾಳೆ.
ಬರ್ಲಿ ನಮ್ಮ ಹೆಣ್ಮಕ್ಳು ಚಪ್ಪಾಳೆ.
ಬ್ಯಾಡ ಬ್ಯಾಡ.
ಅಲ್ಲೇ.
ಯಾಕ?
4, 5, 6, ಒಂದ್ 8 ಕೈ ನಮ್ಮ ಹುಡುಗರು ನೋಡಿ ಈಗ.
ಅಲ್ಲ, ಇವ್ರ ಮುಂದ್ ನಮ್ಮ ಅವ್ವಾರ ಕುಂತಾರಲ್ಲ, ಸಂಬಂಧ ಇಲ್ಲ ನಿನಗೆ. ಇವ್ರು ಯಾರು?
ಸಂಬಂಧ ಅದಾರ.
ಮತ್ ಚಪ್ಪಾಳಿನ ಹೊಡಿವಲ್ರಲ್ಲ ಅವ್ರು.
ಹೊಡಿತಾರ, ಯಾಕೆ ಹೊಡಂಗಿಲ್ಲ?
ಹೊಡಿಸ.
ಬರ್ಲಿ ಸೌಂಡ ಚಪ್ಪಾಳೆ.
ಇಲ್ಲ.
ನೋಡ, ಆ ಚಸ್ಮಾ ಹಾಕೊಂಡ ನಾನಿ ದೇವ್ರ ಕುಂತ ಸುಮ್ಮನ ಕುಂತ. ಆಕೆ ಏನಂತಾಳ ಗೊತ್ತನ?
ಏನಂತಾರ?
ಇದೇನು ಚೋಟತ್ತ ಒಳ ಮುಳ ಚಪ್ಪಾಳಿ ಹೊಡಿ ಹೊಡಿ ಅಂತಾನೆ. ಊರ್ ಕಿಸ್ಬಾಯಿ ಎಲ್ಲಿಂದ ಬಂದೈತೆ ಏನಿದೆ ಅಂತಾಳೆ ಆಕೆ.
ಇಲ್ಲ ಇಲ್ಲ, ನಮ್ ತಂಗಿ ಬಂದಾಳಂತ.
ಹೇಳ, ಕವನ ಹೇಳ, ಬಡ ಬಡ ಕವನ ಹೇಳ, ಟೈಮ್ ಇಲ್ಲ.
ಹಾ, ಯಾರ್ಯಾರ ಬರತೀರ?
ಅಪ್ಪಿ, ಕೈ ಮುಗಿ.
ಯಾಕ?
ಕಾರ್ಯಕ್ರಮ ಚಂದ ನಡೆದೈತಿ.
ಹಾ, ಹೌದು.
ನೀ ಯಾರ್ಯಾರ ಬರ್ತಿರೋ ಅನ್ನೋದ್ಲೆ ಮತ್ ಫಸ್ಟ್ ಪಾಳ್ಯಕ್ ಅಂಗಡಿ ಅವನ ಕುಂತಾನೆ ಇಲ್ಲೇ.
ನಾನು ಕವನ ಕವನ ಹೇಳಾಕತ್ತೀನಿ.
ಹೇಳತ್ತೆ. ಹಾ ಹೇಳ, ಏನ್ ಮಾಡ್ತಿ?
ಹಾ, ಕವನ ಕವನ.
ಏನ್ ಮಾಡ್ತಿ?
ಹಾ, ಯಾರ್ಯಾರ ಬರತೀರ ನೀವು, ಯಾರ್ಯಾರ ಹೋಗತೀರ,
ಎದಕ್ಕ? ಹಾ,
ನಮ್ಮ ಅಪ್ಪಗ ಕೈಯಾಗ ಸಿಕ್ಕಾರ ಓಡ್ಯಾಡಿ ಹೋಗುತ್ತೀರ, ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಹುಡುಗ್ಯಾರ ಹಿಡ್ದ ಆಂಟಿಗಳ ತನಕ ಮೇಂಟೈನ್ ಮಾಡುತ್ತೀರ.
ವಾ ವಾ. ಹಾ ಹಾ, ಇನ್ನೊಮ್ಮೆಳ ಇನ್ನೊಮ್ಮೆಳ.
ಕರೆ ಹೇಳ್ರಿ ಮತ್ತ. ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡುತ್ತೀರ.
ನೀವು ಲವ್ ಮಾಡಿದಾರ ನಮ್ಮ ಹುಡುಗರು ಕೂಡ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ದಾರಿ ಬಿಡ್ತಿದ್ವಿ? ಅದಲ್ಲೋನ
ನೀವ್ಯಾಕ ಬೇರೆ ಬೇರೆ ಲವ್ ಮಾಡ್ಕೆ ನೀವ್ಯಾಕ ನಮ್ ಸಿಗಿ ಬೀಳ್ತೀರಿ?
ಶಾಂತಿಯುತವಾಗಿ ಮಾತಾಡ.
ಹಾ, ನಮ್ಮ ರೊಚ್ಚಿಗೆ ಹೇಳ್ತೀವಿ ಮತ್ತ ನಾವು. ಹಾ,
ರೊಚ್ಚಿಗೆದಿ ನೀ? ಏ ಅಣ್ಣ, ಅಂಗಡಿಯಾಗ ಒಳಗಾಕ ಸಟ್ರ ಚಕ್ರಿ ಅದ್ನ.
ಏ ನಾ ಹಂಗಂತ ಹೇಳಿಲ್ಲ, ನಮಗೂ
ಮೈಲಾರಣ್ಣ, ಬರೇ ಹುಡುಗರು ಹುಡುಗರು ಉಡಾಳ ಅದಾರ, ಹುಡುಗರು ಹಂಗ್ ಮಾಡ್ತಾರ, ಹುಡುಗರು ಹಿಂಗ್ ಮಾಡ್ತಾರ ಅಂತಾರ.
ಹೌದು ಹೌದು,
ಒಪ್ಕೋತೀನಿ.
ಅಣ್ಣ
ಹುಡುಗ್ಯಾರ ಏನ್ ಹಗರದಾರ ಅಂತ ತಿಳಿಬ್ಯಾಡ್ರಿ ಅವ್ವ.
ಅಲ್ಲ, ನಾ ಒಂದು ಮಾತು ಹೇಳ್ತೀನಿ ಕೇಳಣ.
ಅಳ್ಬೇಡ
ಅವ್ರು ಸಾವಿರ ತಪ್ಪು ಮಾಡಿರ್ಲಣ್ಣ, ಇಲ್ಲಿ ಏನ್ ಈ ಹಿರಿಯರು ಕುಂತಾರ ನೋಡಿ, ಇವ್ರು ಬಾಳ ಸುಮಾರು.
ಅಳ್ಬೇಡ. ಹೌದು,
ಇವ್ರು
ಯಾಕ
ಹುಡುಗರು ತಪ್ಪು ಒಟ್ಟ ಲೆಕ್ಕಕ್ಕೆ ಬರ್ತಾವ. ಇವ್ರ ಸಾವಿರ ಏ ಆಕೆ SMS ಮಾಡಿದ್ರೆ ನೀ ಯಾಕೆ ಮಾಡಿದೆವ ಅಂತ. ಅಲ್ಲ, ಆಕೆ ಮಾಡಿದ ತಪ್ಪಲ್ಲ.
ಕರೆಕ್ಟ್ ಅದ ಮಾತ. ಹಾ, ಕರೆಕ್ಟ್ ಐತಿ.
ನಿಮಗೊಂದ್ ನ್ಯಾಯ ನಮಗೊಂದ್ ನ್ಯಾಯ, ಹಿಂಗಾಗಿ ನಿಮ್ಮ ಆಟ ನಡೆದೈತಿ. ಎಲ್ಲೇ ಊರಿನ ನೀವು ತಪ್ಪು ಅವ್ರದಿದ್ರು ನಮ್ಮ ಲಗಾಸ್ಕೊಳ್ಳೋದು ಮಾತ್ರ ನಾವ.
ಹಾ, ಚಲೋ ಮಾಡ್ತಾರೆ. ಇನ್ನಿಟ್ ನಾಲ್ಕು ಬಡಿ ಅನ್ಬೇಕು ನಾವ್ ಮುಂದೆ ಅಂತ.
ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ಕೇಳಿ ನಮ್ಮ ತಂಡದ ಗಾಯಕಿ ಲಕ್ಷ್ಮೀ ಬಿಜಾಪುರ್ ಕಂಠಸಿರಿಯಲ್ಲಿ ಒಂದು ಸೊಗಸಾದ ಗೀತೆ ತೆಗೆದುಕೊಂಡು ಬರೋಣ.
ಹೌದ
ಅಣ್ಣ, ಯಾರು ಹಚ್ಚಿದ್ರಿ ಕೈ ಹತ್ರ? ನಮ್ಮ ಕಬ್ಬು ಬೆಳೆಗಾರರ ಸಂಘದವ್ರು.
ಅಲ್ಲ, ನಾ ಬಂದಿನದು ಬಿಲ್ಡಪ್ ಅದ
ಓಕೆ, ಅದಕ್ಕೆ ಹಚ್ಚಿಲ್ಲ ಅವ್ರ.
ಮತ್ತ
ಅದ ಟಾಪ್ ಅನ್ನೋದು ಇಂದ್ರಲ್ಲಿ ತಡಿ ಹೇಳ್ತೀನಿ ನಾ.
ಅದು ನನ್ ಹವಾನ ಹಂಗದ.
ಎಲ್ಲೇ ತಿಳ್ಕೊಂಡ್ ನೀ ಬಂದ ಪಟಾಕ್ಷಿ ಹಚ್ತಾರಂದ್ರೆ ಯಾವ ಲೆಕ್ಕಕ್ಕೆ ಬಂದಿರ್ಬೇಕು ನೀ?
ಯಾಕ ಅಂದ್ರ ನಮ್ದು ಹವಾ ಹವಾ ಮೇಂಟೈನ್ ಅಲ್ಲ.
ಅವ ಅಲ್ಲ ಪಜ್ಜದ, ನಿನ್ ಶಾಂತಿ ಮುಗೀತ ಅಂತ ಅರ್ಥ.
ಹಾ, ಮತ್ತ ಹೊಟ್ಟೆಗಿಟ್ಟಿಗೆ ಏನಾರ ಹೇಳ್ತಾರಪ್ಪ ನೀವು?
ಯಾರ ಸಾಧ್ಯನ ಇಲ್ಲ.
ಯಾಕಂದ್ರೆ ನೀವ್ ಬಂದಾಗ ಪಟಾಕ್ಷಿ ಹೊಡೆದಿಲ್ಲ.
ನಿಮ್ಮ ಏ ನಾ ಬಂದ ನಮ್ಮ ಹುಡುಗರು ಹೂವ ಹೋಗಿ ಕರ್ಕೊಂಡ್ರ ಸಾಕು, ಇನ್ನೂ ಹೆಚ್ಚಿಂದ ಏನ್ಬೇಕು
ನಾನು ಬಂದಾಗ ಮ್ಯಾಗ ಟಪ್ ಟಪ್ ಅನ್ನತೈತಿ.
ಅಂದ್ರೆ ನಿನ್ ಲಘು ಮ್ಯಾಕ್ ಟಾಪ್ ಅನಸ್ತಾರ ಅಂತ ಅರ್ಥ ಅದ.
ಹಂಗಲ್ಲ ಅದು, ನಿನ್ ಗೊತ್ತಿಲ್ಲ ಅದು, ಅದು ಬಿಲ್ಡಪ್ ಅದ. ಹಾ, ಎಂಟ್ರಿಗೆ ಅದು.
ನಿಮ್ಮ ಮಂದಿ ಕೂಡ ಚಪ್ಪಾಳೆ ಹೊಡೆದ್ ಸಾಕು ನೋಡ್. ಅಣ್ಣ ಯಾಕೋ ಕಮ್ಮಿ ಒಂಚೂರು.
ನೋಡ್ರಿ, ನೀವ್ ಹೊಡಿಲಿಲ್ಲ ಅಂದ್ರ ಅವ್ರ ನನ್ನ ಮಾನ ಮರ್ಯಾದೆ ಕಳೀತಾರ. ಒಂದ್ಸಲ ಜೋರ
ಏ ಅವಿ, ಏ ಏನಂದಿಲ್ಲ ಇನ್ನೊಮ್ಮೆ?
ಅಂದ್ರ ಹೆಣ್ಮಕ್ಳದ ಸ್ವಲ್ಪ ಹವಾ ಜಾಸ್ತಿ ಇರ್ಲಿ ಅಂತ.
ಏನ ಮೈನಾ ಮಾನ ಏನ
ಮಾನ ಮಹಾ ಮಾನ ಮರ್ಯಾದೆ ಕಳೀತಾರ.
ಅದ ಐತನ ಅಲ್ಲಿ ಕೇಳದೆ.
ಆಯ್ತಪ್ಪ. ಹಾ, ಮೊದ್ಲ ನಾವು ಮಾನುಳವ್ರು ಮತ್ತ.
ಎಲ್ಲಿ ಎಲ್ಲಿ ಮುದಳದಾಗ ಯಾರ ಅಂಗಡಿಯಾಗಾರ ಸಿಗುತ್ತಾನ?
ಹಾ, ನಮ್ಮಲ್ಲೇ ಸಿಗುತ್ತದು. ಹಾ, ಒಂದ್ಸಲ ಜೋರಾಗಿ ಚಪ್ಪಾಳೆ ಮಾಡ್ಬೇಕು.
ಚಪಾಳಿ ಹೊಡ್ ಸಾಕ್. ಯಾವ ಅವ ಸಾಕ್ ಬಿಡ್ರಿ, ಮುಂಜಾನೆ ರೊಟ್ಟಿ ಪಟ್ಟಿ ಮಾಡ್ಬೇಕು ಮತ್ತೆ.
ಹೌದಾ? ಹೇ ನೋಡಲ್ಲೇ ನೋಡು, ಅಷ್ಟೆಲ್ಲ ನಾವು ರೊಟ್ಟಿ ಅದು ಮಾಡ್ತೀವಿ ಅಂದ್ರೆ ಜೋರಾಗಿ ಚಪ್ಪಾಳೆ ತಡ್ತೀವಿ.
ಏಯ್ ಬಡ, ನೀವೆಲ್ಲ ರೊಟ್ಟಿ ಮಾಡ್ತಿರಲ್ಲ, ಲಟ್ಸೋದ್ ಕಲ್ತಿರಿ ಇತ್ತಿತ್ಲಾಗ. ನಮ್ಮ ಗರ್ಜನೆ
ಹೆಂಗಿರ್ತೈತಿ?
ಬರ್ಲಿ ಒಂದ್ಸರಿ ಸಿಂಹ ಗರ್ಜನೆ. ಅವಿ ನೀವು ಬರೀ ಇಲ್ಲೇ ನಮ್ಮ ಮಂದಿ ನೋಡಲ್ಲಿ, ಎಲ್ಲಿ ಹೋಗ್ಬೇಡ ಅಂತೀವಲ್ಲ ಅಲ್ಲೇ ಹೋದಾರ ಹೊಸರು.
ಹಾ,
ಇದು ಬೇಕು ನಮಗೆ ಆಕ್ಚುಲಿ.
ಅವ್ರ ಯಾಕೆ ಹೇ ಅಂತಂದ್ರ ಗೊತ್ತೈತೇನ? ನಮ್ ಹೆಣ್ಮಕ್ಳಿಗೆ ಒಂದ್ ಸ್ವಲ್ಪ ನಿಮ್ ಮಾನ ಮರ್ಯಾದೆ ಉಳಿಸ್ಬೇಕಂತ ಹೇಳಿ ಸ್ವಲ್ಪ ಅವ್ರು ಜಾಸ್ತಿ ಒಂದ್ ಸ್ವಲ್ಪ ಇದು ಮಾಡಿದ್ರು ಅವ್ರು. ಹೌದಿಲ್ಲ?
ಕಾಡಲ್ಲಿರೋ ಹುಲಿ ನಂಬ್ತೇವೆ ಅವಿ, ಈ ಮೇಕಪ್ ಹಚ್ಚು ಹುಡುಗಿಯರನ್ನ ಯಾವತ್ತ ನಂಬುದಿಲ್ಲ.
ಹಾ, ಹಲೋ, ಒಳಗೊಳಗೆ ಯಾಕೆ ಇದು ಮಾಡ್ತಿರಪ್ಪ? ಆಮೇಲೆ ಇದ್ರ ಅಕ್ಕ ಲಕ್ಷ್ಮಿ ಅಕ್ಕ ಎಲ್ಲಿದ್ದಿ ಬರ್ರಿ, ಎಲ್ಲಿದಿ ಎಲ್ಲದಿ ಎಲ್ಲದಿ ಅಂತಾರ.
ಎದಕ್ ಕರೀತಾರ ಅವ್ರು?
ಸೆಲ್ಫಿಗೆ.
ಹಂಗಂದ್ಯ?
ಹಾ, ಸೆಲ್ಫಿಗೆ.
ನಾವ್ ಹಾಲ್ಟ್ ಬಾಯಿಗೆ ಬಂದೈತಿ ಈಗ.
ನೀ ಏನ್ ಅನ್ಕೊಂಡಿ? ನಾ ಹೇಳ್ತೀನಿ, ಆ ಬರ್ಲಿ ಚಪ್ಪಾಳೆ ನಮ್ ಗಂಡ್ ಮಕ್ಳು.
ಅಯ್ಯೋ ಅಣ್ಣ, ಈ ಲಕ್ಷ್ಮಿ ನೋಡಕ್ ಎಷ್ಟ್ ಮಂದಿ ಬಂದ್ರಿ? ಕೈ ಎತ್ತರ ನೋಡೋಣ. 1 2 4.
ಏ ನಮ್ ಹೆಣ್ಮಕ್ಳು ಎತ್ರಿ
ಅಣ್ಣ ನಮ್ಮನ್ ನೋಡಕ್ ಎಷ್ಟ್ ಮಂದಿ ಬಂದಿರಿ ಅಣ್ಣ? ಅವಿ ನೀ ಮುಗುದಿಂದ ಕಾಂಗ್ರೆಸ್ ಗಿಡ ಕೂರ್ಲಕೊಂಬಿಣ್ಣಿ.
ಯಾಕ ನಮ್ ಹೆಣ್ಮಕ್ಳು ಒಬ್ರು ಎತ್ತಿಲ್ಲ ಗೊತ್ತೈತೇನ?
ತಡಿ ಯವ್ವ, ನಾನ್ ನೋಡಕ್ ಎಷ್ಟ್ ಮಂದಿ ಬಂದಿರಿ ನನ್ನ ತಾಯಂದ್ರ? ತಡಿ ಒಂದ್ ನಿಮಿಷ. ಯಾರ್ ಕೈ ಎತ್ತಿರಿ ಯವ್ವ, ನಿಮಗ್ ಭಗವಂತ ಒಳ್ಳೇದು ಮಾಡ್ಲಿ. ಯಾರ್ ಕೈ ಎತ್ತಲಾರ್ದ ಸುಮ್ಮ ಕೂತಿರಿ ನೋಡ, ಮುಂಜಾನೆ ನಿಮ್ಮಣ್ಣ
ಹಾ, ಏ ಏನದು
ಕೈ ಎತ್ತುವಂತ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಂತೀನಿ.
ಹಂಗಂದೆ? ಆ ಗ್ಯಾಪ್ ಕೊಡಬೇಡ ನೀ.
ನಾವ್ ಗ್ಯಾಪ್ ಕೊಟ್ಟು ಕೊಟ್ಟ ಇವತ್ತು ಇಲ್ಲಿಗೆ ಬಂದೀವಿ. ಅಲ್ಲಿ ನೀ ಬ್ಯಾಂಕ್ ಮಾವ,
ಎಲ್ಲ
ಎಲ್ಲಾರು ಆರ್ಕೆಸ್ ನೋಡಕ್ ಕೂತ್ರ ಅವ ವ್ಯಾಪಾರ ಕೂತಾನಿಲ್ಲ.
ಏ ನಾನು ನೋಡೇ ಇಲ್ಲ.
ಅಯ್ಯ, ಅವನು ನೋಡಿದ್ರೆ ನೀ ಬಿಡ್ದ ಇಲ್ಲ. ಅಂಗಡಿ ಅಂಗಡಿ ಏ ಅಂಗಡಿ ಉಗ್ಗು
ಏ ಯಾಕೆ ತಪ್ಪು ತಿಳ್ಕೊತೀರಿ? ಹಾ, ಅದು ಹಂಗ ಹಂಗೆ ಗ್ಯಾಪ್ ಕೊಡ್ತಾನ.
ಅವು ಹುರುಪಿಗೆದ್ದ ವಾಳೆಗ ಹುಡ್ರ ಹಂಗವು.
ವಾ, ಚಾಕ್ಲೇಟ್ ಕೇಕ್ ಇಡ್ಲ ಇಟ್ಟ ನನ್ ಸಂಬಂಧ.
ಅಯ್ಯ, ಅವನ್ ಕಿಟ್ಕ್ಯಾಟ್ ನೋಡಿಲ್ಲಿ ಚಾಕ್ಲೇಟ್.
ಅದು ನನ್ ಸಂಬಂಧ ಇಟ್ಟಿರಲ್ಲ
ಅಯ್ ಹಚ್ಚಿ ನಿನ್ನ ಸಂಬಂಧ ಡೈರಿ ಮಿಲ್ಕ್ ತಂದಾನ.
ಯಾಕ? ನೋಡು ಎಷ್ಟು ಪ್ರೀತಿ ಇದ ನನ್ ಮೇಲೆ.
ಪ್ರೀತಿ ಅಲ್ಲದ.
ಮತ್ತೆ
ನಮ್ಮ ಕಡೆ ಒಂದು ಗಾದೆ ಮಾತು ಹೇಳ್ತಾರ ಕಕ್ಕ, ಅದು ಹೇಳಿದ್ರೆ ಏನಾಕೈತೆ ಏನ?
ಏನದು? ಯಾಕೆ ಹೇಳ್ಬೇಕು? ಹಾ,
ಏಯ್ ಹೇಳುದ್ ದೊಡ್ಡದಲ್ಲೋ, ಇವನು ಮುಂಜಾನೆ ಹಾಕ್ಬಿಡ್ತಾರ, ಟ್ರೂಲ್ ಆಗ್ಬಿಡ್ತಾವು. ಈಗ ನೋಡ ಅವ ಡೈಲಾಗ್ ಇನ್ನೂ ನೆನಪಿಟ್ಟಾನ ಅದನ್ನ.
ಇಲ್ಲ, ಯಾರ್ಯಾರು ಗೊತ್ತಾ? ಗೊತ್ತಾ?
ಅಲ್ಕಕ್ಕ ನೀ ಬ್ಯಾಂಕು ನೀ ಏನ್ ಇಕ್ಕಿ ಸಂಬಂಧ ಅಂಗಡಿ ಇಟ್ಟಿಯೋ?
ಯಾವ್ದು? ಹೂ ಅನ್ ಹೂ ಅನ್.
ಬಾಳ್ ಮಾತಾಡ್ಬೇಡ, ಹಿಡಿದು ಬಾಂಕ ನೋಡು.
ಯಾಕ?
ಭಾವುಕ ನಿಮ್ಗೆ ಯಾರ್ಯಾರು ಗೊತ್ತಾ ಅದು?
ಅಲ್ಲಿ ಡಬ್ಬಿ ಹಸೋದ ಅನಸ್ ಕಾಕನ್ ಮುಂದ.
1 2 3 4
ಏಯ್ ಕೈ ಬಿಡು, ಎಲ್ಲಿ ಅದು ಲೆಕ್ಕ ಮಾಡುದು?
8 8.
ಅಯ್ ಲೆಕ್ಕ ತಪ್ಪೈತ್ ನಾವು. ನೀ ಬ್ಯಾರೆ ಏನ ಲೆಕ್ಕ ಮಾಡಿ.
ಇಲ್ಲ
ಏ ಕಾಕ ಕೈ ತೆಗಿ ಅದನ್ನ. ಏಯ್ ಅಲ್ಲಿ ಕೈ ತೆಗಿ. ಅಯ್ಯೋ ಅಂತ ಹಾ ಅಲ್ಲ ನೋಡಿ ವಿಚಾರ ಅಂಗಡಿನಿಂದ ಅನ್ಕಾಕಿದ ನಿಂಬದ.
ಏ ಇಲ್ಲ, ನಾ ಕರೆಕ್ಟ್ ಆಗಿ ಎಣಸಿನ.
ಅಲ್ಲ ಒಳಗಷ್ಟು ಜಾಗ ಇದ್ದು ನೀ ಮುಂದೆ ಬಂದಿಕ್ಕಿ ಪಾಳಿ ಹಚ್ಚಿ ಅಂದ್ರೆ ನೀ ಬೆಂಕಿ ಹೋನಿ.
9 9 9.
ಹಾ ಇನ್ನೊಂದ್ ಎಲ್ಲಿತ್ತ?
ಮಾವ ನೀ ಹೇಳ್ ನೋಡಣ.
ಮಾವನ ಬಡ ಹಾಕೊಳ ಕಸ್ಬರಿ ತರಕೋ ಅದ್ಲ ಅಲೆ ನಿನ್ನ ತೌಡ ತಗೋತಾಳ ಯಪ್ಪ.
ಏ ಇಲ್ಲ, ಹಾ ಇಲ್ಲ, ಅವರು ನನಗ ಚಾಕ್ಲೇಟ್
ಯಾಕ ಖಾರ ಪುಡಿ ಅದೇನೋ ತರಬೇಡ, ಬಡಿ ಹಂಗಿದ್ರೆ ಕೈ ಹಿಡ್ಕೊಂಡ್ ಬರ್ದ್ ಬಿಡ್ಬಾನಿ. ಖಾರ ಪುಡಿ ಹೋಗಿಲ್ಲ ಅದನ್ನ ವೇಸ್ಟ್ ಮಾಡ್ಬೇಡ ಮತ್ ನೀ.
ನಮ್ಮ ಅಕ್ಕ ಎದಕ್ ಹೋಗ್ಯಾಳ ಗೊತ್ತೈತೇನ?
ಹಾ
ನನಗ ಚಾಕ್ಲೇಟ್ ತಗೊಂಬರಕ್ ಹೋಗ್ಯಾಳ. ಚಾಕ್ಲೇಟ್ ನಂಗ ಅದಿನಲ್ಲ, ಅದಕ್ಕೆ ನಂಗೆ ಚಾಕ್ಲೇಟ್ ತಗೊಂಬರಕ್.
ಅಂದ್ರ ಒಟ್ಟ ಈ ಅಂಗಡಿಯಾಗ ಇನ್ನ ಅರ್ಧ ಪಾಲ್ ಮಾಡ್ಬೇಕಂತ ಮಾಡಿ.
ಅರ್ಧ ಪಾಲ? ಏ ಹಂಗಿಲ್ಲ.
ಅವ ಏನಾಗ್ಬೇಕ್ ನಿಂಗ?
ಮಾವ
ಸತ್ತವ.
ಹೌದಿಲ್ಲ?
ಅಲ್ಲ ಕಾಕ, ಹಾಸಿ ಹೊರಗೆ ಬಂದ್ರೆ ನೀನ್ ನಾಳೆ ನಾನು ಕೂಡ ಹನುಮಪ್ಪನ ಗುಡಿಗೆ ಬರೋದಾಗತ್ ನೀನು.
ಮಾವ ಒಳಗೊಳಗ ಖುಷಿ ಆಗಕತ್ತೈತಿ ನೋಡ, ಎಷ್ಟ್ ನಗಕತ್ತಾನ.
ಅವ ಏನಂತನ ಗೊತ್ತನ?
ಏನು
ಅವನು ನೀ ಅಂಗಡಿ ಹೋದ್ರು ಹೋಗ್ಲಿ ಮೈಲಾರಿ ಇದನ್ನ ಬಾವು ಕನ್ಸೆ ಕಳ್ಸೋಣ ಅಂತ ನಾವ.
ಭೌಕ ನಿಮ್ಗೆ ಯಾರು?
Thank you. ಈಗ ಒಂದು ಗೀತೆ ತದನಂತರದಲ್ಲಿ ಓಕೆ ನಮ್ಮ ಮಲ್ಲಣ್ಣವರು ಶಿವಣ್ಣವರು ದಯವಿಟ್ಟು ನಮ್ಮ ಬಾಲಾಜಿ ಬೇಕರಿ ಓನರ್ ನಮ್ಮ ಅಣ್ಣ
ಓನ್ಲಿ ಗರ್ಲ್ಸ್ ಹೊಡ್ರಿ ಚಪ್ಪಾಳೆ. ನಾವ್ ಎದಕ್ ಕಮ್ಮಿ ಇದೀವ್ರಿ?
ಆಡ್ರಿ ಚಪ್ಪಾಳೆ. ನಾನು ಅನ್ನ ಹೇಳಿನಿ,
ನಾನು ಚಪ್ಪಾಳೆ ಚಪ್ಪಾಳೆ,
ನಾನು ಮತ್ ನಾ ಏನಂದೆ?
ನೀನು ಚಪ್ಪಾಳ ಅಂದಿ.
ಆಯ್ ಚಪ್ಪಾಳೆ ಅಂದೇನಿಲ್ಲ ನಾ.
ಏನಂದಾರಿ ಏನಂದಾರಿ? ಆ ಬರ್ಲಿ ಚಪ್ಪಾಳೆ, ಹೊಡ್ರಿ ಚಪ್ಪಾಳೆ.
ಯಾವ ಸಾಕ್ ಬಿಡ್ರಿ ಬೈ, ಸಾಕ್ ಬಿಡ್ರಿ.
ನೋಡ
ಅದನ್ನು ಹೊಡಿಲೇ ಬ್ಯಾಡ ಅಂತಿರ್ಲಿ, ಏನ್ರ ಕೊಂಡು ತೊಗೊಂಬರ್ತೀರಿ ಏನಂದ? ಬರ್ಲಿ ಜೋರ ಚಪ್ಪಾಳೆ.
ಎಟ್ಟೆ ಆಗ್ಲಿ,
ಯಾರ್ ಚಪ್ಪಾಳೆ ಹೊಡೆದಿಲ್ಲ ನಿಮ್ಮ ಮನೆದೇವ್ರ ರಾಣಿ.
ಅಣ್ಣ ಅಲ್ಲಿ ಬರದ ಚಪ್ಪಾಳೆ, ಇಲ್ಲಿ ಬರ್ದ ನೋಡು, ಭಾರಿ ಜ್ವರ ಚಪ್ಪಾಳೆ.
ಮತ್ತಿನ್ನೇನು
ಇದು ಹುಡುಗರ ಪವರ್ ಅಂದ್ರ.
ಅಪ್ಪಿ, ಹುಲಿ ಕಾಡ್ನಾಗಿದ್ರು ಹುಲಿನ, ಬೋನ್ಯಾಗಿದ್ರು ಹುಲಿನ, ನಾಡ್ನಾಗಿದ್ರು ಹುಲಿಗಳು ಹುಲಿಗಳು ಇವು ಯಾವತ್ತು ಇವು.
ನಾವು ಹೆಣ್ಣುಲಿ
ನೀ ಏಟ್ ಹುಲಿ ಆದ್ರೇನು ಬ್ಯಾಟಿಗಾರ ಮಾ ನನಗ ಆಕಿಗೆ. ಹಾ ನೋಡ, ಲಕ್ಷ್ಮಿ ಒಂದೇ ಸವಾಲ್ 51 ರೂಪಾಯಿ.
ಅಲ್ಲ. ಸವಾಲ ನನ್ನೇನ್ ಸವಾಲ ಹರದಾಕ್ಲಾಕತ್ತೇನ?
ಏ ಕಾಕ, ಬರೀ 50 ರೂಪಾಯಿದಾಗ ವ್ಯಾಪಾರ ಆಕತಿ ಅಂದ್ರೆ ನಾ ಮಾನ್ಯ ಮಾಡ್ತಿದ್ನಲ್ಲೋ.
ಅದು ನೋಡ, ಅದ ನನಗ್ ಕೊಡಾಕ್ ಬಂದಿದ್ದ.
ಹಂಗಲ್ಲದ, ನನಗೇನ್ ಹೇಳಂಗ ಗೊತ್ತನವ?
ಹಾ ಏನ್ ಹೇಳ್ಯಾನ?
ಈಗ 50 ರೂಪಾಯಿ ತಗೋ, ಕಾರ್ಯಕ್ರಮ ಮುಗಿದಿಂದ ಮನಿಗ್ ಬಾ, ಆಕಿನ ಕರ್ಕೊಂಬಾ.
ಹಾ ಹಾ ಹಾ
ಅಯ್ಯೋ, ನಮ್ ಕಾಕನ್ ನೋಟೆಲ್ಲ ಫುಲ್ ಹಣ್ಣು ಹಣ್ಣ ಬಿಡೈತಿ. ನೀನ ಇಟ್ಕೋ ಮ್ಯಾಲ್ಕ ಜೋಪಾನ.
ಏ ಈಗ ಯಾಕ?
ಆಕಿಗೆ ಅವ್ನ್ ಲವರ್ ಕೊಟ್ಟಿದ್ದ, ಅವ ನೀನು ಕೊಟ್ಟಾನ.
ಏ ಬ್ಯಾಡ ಹಂಗಾದ್ರ. ಹ್ಮ್.
ಬರ್ಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ. ಮತ್ ನಿಮ್ ಮುಂಜಾನೆ ಅಂಗಡಿ ವ್ಯಾಪಾರ ಕಚ್ಚಿ ಆಕಿ ಸಂಬಂಧ. Thank you.
ಅಣ್ಣ, ನಿಮ್ಮೆಲ್ರಿಗೂ ಒಂದು ಒಂದು.
ಹಚ್ಚ ನೀ.
ನಾವಿಲ್ದ ಗತಿ ಇರಂಗಿಲ್ಲ, ಎದಕ್ ಸುಮ್ ಮಾತಾಡ್ತೀವಿ?
ನಾವ್ ಮೊದಲ ಬಾಯಿ ಸುಮಾರು ಐತ್ ನಂದು. ಕೇಳ್ಯಾರ ನಮ್ಮ ಹುಡ್ರು ನೋಡ್ಯಾರ.
ಹಾ ಹೌದ.